ಪರವಾಗಿರೋರು, ಕಾಡು ಬೇಕು ಅನ್ನೋರು, ನೀರು ಬೇಕು ಅನ್ನೋರು. ಆದ್ರೆ ನಮ್ಮ ಬದುಕಿನ ಜೊತೆಗೆ ಚೆಲ್ಲಾಟ ಆಡಬಾರ್ದು. ಅದರಿಂದ ರೆವಿನ್ಯೂ ಇಲಾಖೆ ನೀವು ಅದನ್ನ ಮುಳುಗಡೆ ಮಾಡಿಸಿದವರು ನೀವು ಮತ್ತು ಅವತ್ತು ಜಲಸಂಪನ್ಮೂಲ ಇಲಾಖೆ ನೀವಿಬ್ರು ಕೂತ್ಕೊಂಡು ಅವರಿಗೆ ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಏನು ಅವಕಾಶ ಬೇಕು, ಬದಲಿ ಜಮೀನನ್ನು ಕೊಡೋದಾದ್ರೆ ಕೊಡಬೇಕು. ಈಗ ನಮ್ಮ ಭಾಗದಲ್ಲಿ ಅನೇಕ ರೆವಿನ್ಯೂ ಜಮೀನುಗಳು ದಟ್ಟವಾದಂಥ ಕಾಡಿದೆ, ಅದನ್ನ ಕೊಡ್ರಿ ಅವರಿಗೆ ಬದಲಿಗೆ.
ಆಯ್ತು ಸರ್, ಈಗ ಉತ್ತರ ಕೊಡ್ಲಿ.
ಈ ಜನರನ್ನ ಒಕ್ಕಲೆಬ್ಬಿಸುವಂತ ಯಾವ ಕೆಲಸಕ್ಕೂ ದಯವಿಟ್ಟು ಕೈ ಹಾಕಬಾರ್ದು.
ಓಕೆ,
ಅಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡ್ಬೇಕು ಸರ್.
Shivalinge ಅವ್ರದ್ದು ಏನು ಮಾತಾಡ್ಲಿಕ್ಕೆ ವಿಷಯ ಅದು?
ಅಧ್ಯಕ್ಷರೇ, ಈ ಅರಣ್ಯ ಭೂಮಿಯಿಂದ ಈ ರಾಜ್ಯದ ದೇಶದ ಅಭಿವೃದ್ಧಿಗೂ ತೊಂದರೆ ಆಗ್ತಾ ಇದೆ. ನಾವು ಅರಣ್ಯ ಮಂತ್ರಿಗಳನ್ನ ಇಲಾಖೆನ ತೆಗಳಬೇಕು ಅಂತ ಅಲ್ಲ, ಸನಾತನ ಕಾಲದಲ್ಲಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸನಾತನ ಕಾಲದಿಂದ ಅಲ್ಲೇ ಊರ್ ಕಟ್ಟಿ ಅಲ್ಲೇ ಬೆಳೆದು ಅವರು ಮರನ ಹಾಕಿ ಅವ್ರ ಜೀವನನೇ ಅದು. ಈಗ ಸರ್ವೆ ಅಂತ ಹೇಳಿ ಬಂದ್ಬಿಟ್ಟು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ನೀವೆಲ್ಲ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು JCB ತಗೊಂಡು ಟ್ರಂಚ್ ಹೊಡಿಯಕ್ಕೆ ಬರ್ತಾರೆ. ಪಾಪ ಅವರು ಮೇಲಧಿಕಾರಿಗಳು ಹೇಳ್ತಾರೆ, ಕಾನೂನು ಹೇಳುತ್ತೆ, ಇದು ಅರಣ್ಯ ಪ್ರದೇಶ, ಅರಣ್ಯ ಪ್ರದೇಶ ಆಗಿರೋದ್ರಿಂದ ಟ್ರಂಚ್ ಹೊಡೀರಿ ಅಂತ ಹೇಳ್ತಾರೆ. ಅಲ್ಲ, ಈ ಸಚಿವರು ಬಂದ್ಮೇಲೆ ಅಂತವೆಲ್ಲ ನಿಲ್ಸಿದ್ದಾರೆ, ತಡ್ರಿ ಸ್ವಲ್ಪ ನೋಡೋಣ, ಕಾದ್ ನೋಡೋಣ, ಸ್ವಲ್ಪ ನಿಲ್ಸಿ ಅಂತ ನಿಲ್ಸಿದ್ದಾರೆ. ಆದ್ರೆ ಅವ್ರಿಗೆ ಭಯ ಏನು, ಯಾವಾಗ್ಲೂ ಬಂದು ಟ್ರಂಚ್ ಹೊಡೆಯೋದು, ಟ್ರಂಚ್ ಹೊಡೆಯೋದು, ಯಾವಾಗ್ಲೂ ನಿಮ್ ಭೂಮಿ ಅಲ್ಲ ಅನ್ನೋದು, ಈ ತರದ ಭಾವನೆನ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈಗ ಒಂದು ಕಲ್ತು ಬಿಟ್ಟಿದ್ದಾರೆ. ಈ ನ್ಯಾಯಾಲಯಗಳು ಏನೇನ್ ತೀರ್ಪು ಕೊಡ್ತಾವೋ ಗೊತ್ತಿಲ್ಲ. ಡೀಮ್ಡ್ ಫಾರೆಸ್ಟ್ ಅಂತ ಒಂದು ನಕ್ಷೆನ ತಗೊಂಡು ಬಂದ್ಬಿಟ್ಟಿದ್ದಾರೆ. ಇದು ಯಾವುದೋ ಇಸ್ವಿನಲ್ಲಿ ನಮಗೆ ಫಾರೆಸ್ಟ್ಗೆ ಡೀಮ್ಡ್ ಫಾರೆಸ್ಟ್ ಅಂತ ಕೊಟ್ಬಿಟ್ಟಿದ್ದಾರೆ. ಅದು ಈ ಭಾಗ, ಈ ಪ್ರದೇಶ ಆ ಡೀಮ್ಡ್ ಫಾರೆಸ್ಟ್ ಇರಬೇಕಾದಂತ ಲಕ್ಷಣಗಳನ್ನು ಹೊಂದಿದೆ. ಇಷ್ಟು ಮರ ಇರಬೇಕು, ಇಷ್ಟು ಗಿಡಮೂಲಿಕೆ ಇರಬೇಕು, ಇಷ್ಟು ಇದಿರ್ಬೇಕು. ಆ ಲಕ್ಷಣ ಹೊಂದಿರತಕ್ಕಂಥ ಭೂಮಿ ಎಲ್ಲ ಡೀಮ್ಡ್ ಫಾರೆಸ್ಟು, ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಬಂದ್ಬಿಟ್ಟು ಡೀಮ್ಡ್ ಫಾರೆಸ್ಟ್ ಅಂತ ಟ್ರಂಚ್ ಹೊಡೆಯೋದನ್ನು ಕಲ್ತು ಬಿಟ್ಟಿದ್ದಾರೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಡೀಮ್ಡ್ ಫಾರೆಸ್ಟು ಯಾರು ಯಾವಾಗ ಈ 100 ವರ್ಷದಿಂದ ಉಳ್ತಾ ಇರೋ ಭೂಮಿನ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಬಂದು ಒತ್ತುವರಿ ಮಾಡ್ಕೊಳ್ತಕ್ಕಂಥದ್ದಲ್ಲ.
ಓಕೆ
ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಿದ್ದೀವಿ. ಕೇಂದ್ರ ಸರ್ಕಾರ ಆಗಲಿ ನ್ಯಾಯಾಲಯ ಆಗಲಿ ಈ ದೇಶದ ಕಾನೂನಿನ ಚೌಕಟ್ಟಿನೊಳಗೆ ಬರ್ತವೆ. ಹಂಗಂತೇಳಿ ಯಾರನ್ನ ಮನುಷ್ಯರನ್ನ ಹಾಳು ಮಾಡಿ ಮನುಷ್ಯರನ್ನ ಜೀವಂತವಾಗಿ ಒಂದು ಸಮಸ್ಯೆಗೆ ಸಿಗಾಕಿ ಅರಣ್ಯ ಏನ್ ಬೆಳೆಸಿ, ಈ ದೇಶದ ಅರಣ್ಯ ಎಲ್ಲ ನಾವು ನೋಡಿದ್ವಿ, ಅಲ್ಲೆಲ್ಲ ನೋಡ್ತಾ ಇದೀವಿ. ಎಂತೆಂತ ನೀಲಗಿರಿ ಗಿಡ ಬಿಟ್ರೆ ಎಂತೆಂಥದ್ದು ಇಲ್ಲ ಫಾರೆಸ್ಟ್ ಒಳಗೆ. ಈಗಿರೋ ಮಂತ್ರಿಗಳೇನು ಇದಲ್ಲ, ಈಗ ಒಂದು ವ್ಯವಸ್ಥೆ ಹಂಗಿದೆ. ಆದ್ರಿಂದ ದಯಮಾಡಿ ಒಂದು.
ಓಕೆ.